ಯಾವುದೇ ಸಾಮ್ರಾಜ್ಯ ಇರಲಿ, ಸರ್ಕಾರಗಳಿರಲಿ, ಎದುರಾಳಿಗಳ ಶಕ್ತಿಗಳಿಗಿಂತ ತಮ್ಮ ವೀಕ್ನೆಸ್ಸು ಮಾಡಬಾರ್ದು ಕೆಲಸದಿಂದಲೇ ಕುಸಿತ ಹೊರತಾಗಿ ಅದರಿಂದಲ್ಲ. ಸೊ ಅದಕ್ಕೆ ಈ ಒಂದು ಇದನ್ನು ಒಂದೇನು ಪೊಲಿಟಿಕಲ್ ಒಂದು ಇದನ್ನು ಮಾಡ್ತಾ ಇದ್ದಾರೆ, ಇದನ್ನು ಚುನಾವಣೆಯ ಮೇಲೆ ದೃಷ್ಟಿ ಇಟ್ಟುಕೊಂಡು ಮಾಡ್ತಾ ಇದ್ದಾರೆ. ಇದು ನನ್ನ ಅಭಿಪ್ರಾಯದೊಳಗೆ. ಹನ್ನೊಂದು ದಿವಸ ಉಪವಾಸ ಮಾಡ್ತಾ ಇದ್ದಾರೆ ನಮ್ಮ ಪ್ರಧಾನ, ನಿಮ್ಮೆಲ್ಲರಿಗೂ ಗೊತ್ತು. ಅವರು ನಿಜವಾಗಿಯೂ ಅಂತರಾಳ ಇದ್ದರೆ, ನಮ್ಮ ಶರಣರು ಹೇಳಿದಾಗೆ ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಹುಸಿಯ ನುಡಿಯಲು ಬೇಡ ಅಂದರೆ ಗೊತ್ತು ನಿಮಗೆ, ಸುಳ್ಳು ಹೇಳಬಾರ್ದು. ಎಷ್ಟು ಸುಳ್ಳು ಹೇಳ್ತಾರೆ ಅವ್ರು ನಿಮಗೆ ಗೊತ್ತಿಲ್ಲ. ಅನ್ಯರಿಗೆ ಅಸಹ್ಯ ಪಡಬೇಡ. ಹೆಂಗೆ ಪಾರ್ಲಿಮೆಂಟ್ದೊಳಗೆ ಎದುರಾಳಿಗಳಿಗೆ ತಮ್ಮ ಪಕ್ಷದ ಹಿರಿಯರನ್ನು ಕೂಡ ಮೂಲೆ ಗುಂಪು ಮಾಡಿದ್ದು ನಿಮಗೆಲ್ಲ ಗೊತ್ತಿದೆ. ಇದೇ ಅಂತರಂಗದ ಶುದ್ಧಿ, ಇದೇ ಬಹಿರಂಗದ ಶುದ್ಧಿ. ಅವ್ರಿಗೇನಾದರೂ ಇದ್ದರೆ ಅವರು ದಯವಿಟ್ಟು ಕ್ಯಾಮಿ ಬಟ್ಟೆ ಹಾಕ್ಕೊಂಡು ಅವರು ತಪಸ್ವಿಯಾಗಿ ತಮ್ಮ ಜೀವನದೊಳಗೆ ಒಂದು ಸ್ವರ್ಗವನ್ನು ಪಡೀಲಿ. ಆದರೆ ಮೊದಲು ಯಾವ ರೀತಿ ಸಿದ್ಧಾರ್ಥ ತನ್ನ ರಾಜಧಾನಿಯನ್ನು ಎಲ್ಲ ಬಿಟ್ಟು ಹೋದ, ಯಾವ ರೀತಿ ರಾಮ ಯಾವ ರಾಮನ ಹೆಸರಿನೊಳಗೆ ಮಾಡ್ತಾ ಇದ್ದಾರೆ, ಕೈಕೇಯಿ ಮಾಡಿದ್ದರಿಂದ ವನವಾಸಕ್ಕೆ ಹೋದ, ಅಂಥವ್ರು ನಿಜವಾಗಲೂ ಇವರು ಭಕ್ತರಾಗಿದ್ದರೆ ಅದನ್ನು ಮಾಡಬೇಕು ಹೊರತಾಗಿ ಈ ರೀತಿಯ ರಾಜಕೀಯವಾಗಿ ಧರ್ಮವನ್ನು ಬಳಸುವುದೇನಿದೆ ಅಲ್ಲ, ಇದು ನನ್ನ ಅಭಿಪ್ರಾಯದೊಳಗೆ ಅಕ್ಷಮ್ಯ ಅಪರಾಧ ಇದೆ. ಇದು ಯಾವುದೇ ಒಂದು ಸಂವಿಧಾನಬದ್ಧ ದೇಶದೊಳಗೆ ಆದರೆ ಅಂಥ ಪ್ರಧಾನಮಂತ್ರಿಯನ್ನು ಇಂಪೀಚ್ ಮಾಡಬೇಕು. ಈಗ ನಾ ಹೇಳಿದ್ದೆ, ಸಿದ್ದರಾಮಯ್ಯ ಭಾಳ ಒಳ್ಳೆಯವರು, ಬಡವರ ಬಗ್ಗೆ ಕಾಳಜಿ ಇದೆ. ಆದರೆ ಯಾವ ಲೋಕಾಯುಕ್ತ ರಿಪೋರ್ಟ್ದಿಂದ ಸಂತೋಷ್ ಅವರ ಹೆಗಡೆಯಿಂದ ಬೆಂಗಳೂರಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡಿ ಅಧಿಕಾರ ಪಡೆದರು. ಅವರೇ ಅಧಿಕಾರಕ್ಕೆ ಬಂದ ನಂತರ ಅದೇ ಲೋಕಾಯುಕ್ತವನ್ನು ಬಲಪಡಿಸುವ ಬದಲಾಗಿ ಅದರ ರೆಕ್ಕೆಗಳನ್ನು ಕಡಿದು ಅವರೇನು ಪೊಲೀಸ್ ಪವರ್ಸ್ ತೊಗೊಂಡ್ರು. ನಾ ಹೇಳಿದೆ ಇವ್ರನ್ನ ಇಂಪೀಚ್ ಮಾಡಬೇಕು ಅಂತ. ಅದು ಮೋದಿಯವರಿಗೂ ಲಾಗು ಆಗ್ತದೆ, ಸಿದ್ದರಾಮಯ್ಯ ಯಾವುದೇ ಇದ್ದರೆ ಅಧಿಕಾರದ ದುರುಪಯೋಗ. ಅದು ಹೈಕೋರ್ಟ್ ಅವರ ಮುಖಕ್ಕೆ ಕಪಾಳಕ್ಕೆ ಹೊಡೆದ ಹಾಗೆ ಮಾಡಿ ತಿರುಗಿ ಮತ್ತೊಮ್ಮೆ ಆ ಅಧಿಕಾರಗಳನ್ನು ಲೋಕಾಯುಕ್ತ ಕೊಡ್ತೀವಿ ಗೊತ್ತಿದೆ. ಅದರೊಳಗೆ ನಾವು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿದಾರರು ಪ್ರಮುಖವಾಗಿದ್ದೆವು. ಸೊ ನನ್ನ ಅಭಿಪ್ರಾಯದೊಳಗೆ ದಯವಿಟ್ಟು ನಮ್ಮ ದೇಶದ ಮುಗ್ಧ ಜನತೆ, ನಾನು ನೋಡಿದ್ದೇನೆ ಹಳ್ಳಿಯೊಳಗೆ, ಅವರಿಗೊಂದು ಧರ್ಮದಲ್ಲಿ ನಂಬಿಕೆ ಇದೆ. ನಿಮಗನಿಸ್ಬೋದು, ನಿಮಗಿದೆ ಇಲ್ಲೋ, ನನಗೂ ಇದೆ. ನಮ್ಮ ಶರಣರ ಒಂದು ನಡೆ ನುಡಿಯೊಳಗೆ ಏನೊಂದು ಸಾಮರಸ್ಯ ಇತ್ತು. ಅವರು ಯಾವ ರೀತಿ ಕಾಯಕವೇ ಕೈಲಾಸ ಅಂದರೆ ಎಲ್ಲ ಕೆಲಸಗಳು ಯಾವುದೇ ಇರಲಿ ಕೆಲಸ ಎಲ್ಲವೂ ಘನತೆ ಗೌರವ ಸಮಾನರು. ಎರಡು, ಸ್ತ್ರೀ ಪುರುಷರು ಜಾತಿ ಜಾತಿಯೊಳಗೆ ಸಮಾನತೆಯನ್ನು ಹೇಳಿದರು. ಅಷ್ಟೇ ಅಲ್ಲ, ನೀವೇನೋ ಒಂದು ಬೆಳೆ ಬೆಳೆದು ಒಳ್ಳೆಯ ಮಳೆ ಬಂದು ಇದು ಬಂದರೆ ನಿಮಗೆ ಎಷ್ಟು ಬೇಕು ಅಷ್ಟೇ ಇಟ್ಕೋಬೇಕು, ಉಳಿದನ್ನು ದಾಸೋಹಕ್ಕೆ ಕೊಡಬೇಕು. ಇಂಥ ಒಂದು ಸಂಸ್ಕೃತಿಯಿಂದ ಬಂದವ. ಆದರೆ ನನ್ನ ಜೀವನದಲ್ಲಿ ನಮ್ಮ ತಾಯಿ ನಮ್ಮ ತಂದೆ ಐದು ವರ್ಷ ಸಮಯ ಇದ್ದಾಗ ತೀರಿ ಹೋಗಿದ್ದರಿಂದ ಇದೇನೊಂದು ನೈತಿಕತೆಯನ್ನು ಬೆಳೆಸಿದರು. ಇವತ್ತು ನನ್ನ ಜೀವನ ಸಾರ್ಥಕ ಆಗಬೇಕಾದ್ರೆ ಆ ಒಂದು ಧಾರ್ಮಿಕ ಸಂಸ್ಕಾರ ನನಗೆ ಕಾರಣ.
ಇವತ್ತು ಕೂಡ ಎಂಥ ಬಲಶಾಲಿಯಾಗಿರಲಿ, ತಪ್ಪು ಮಾಡಿದಾರಂದ್ರೆ ಆ ಧೈರ್ಯ ಇದಲ್ಲ, ಆ ಇದರಿಂದ ಬರ್ತದೆ. ಅಂಥ ಒಂದು ನೈತಿಕ ನೆಲೆಗಟ್ಟನ್ನು ಈಗಲಾದರೂ ಕೂಡ ಏನು ಹನ್ನೊಂದು ದಿವಸ ಉಪವಾಸ ಮಾಡ್ತಾ ಇದ್ದಾರೆ, ದೇವರು ಅವರಿಗೆ ಆ ಜ್ಞಾನ ಕೊಡಲಿ, ಒಳ್ಳೆಯ ಬುದ್ಧಿ ಕೊಡಲಿ, ಇಂಥ ರಾಜಕೀಯ ಕೆಲಸಗಳಿಂದ ಅವರು ದೂರ ಉಳಿಯುವ ಹಾಗೆ ಮಾಡಲಿ ಅಂತ ನಾನು ದೇವ್ರನ್ನೂ ಬೇಡ್ಕೊಳ್ತಾ ಇದ್ದೇನೆ. ಅಷ್ಟೇ ಅಲ್ಲ, ನಮ್ಮ ನಿಮ್ಮೆಲ್ಲರಿಗೆ ಸಂವಿಧಾನ ಕೊಟ್ಟಿದ್ದಾರೆ, ಪವರ್ ಕೊಟ್ಟಿದ್ದಾರೆ, ನಾವು ಮಾಲೀಕರು, ಅವರೆಲ್ಲರೂ ಪಬ್ಲಿಕ್ ಸರ್ವೆಂಟ್ಸು. ಅವ್ರು ಏನೇನು ಮಾಡಿದಾರೆ ಅನ್ನೋದನ್ನು ನೋಡಿ ನಮ್ಮ ಸಾರ್ವಭೌಮತ್ವವನ್ನು, ನಮ್ಮ ಮಾಲಕೀಯತ್ವವನ್ನು ನಾವು ಮಾಡಿ, ಅದೇನಂತಾರಲ್ಲ ನಮ್ಮ ಸಂವಿಧಾನದ ಪೀಠಿಕೆಯೊಳಗೆ ಗೊತ್ತಿದೆ, ನ್ಯಾಯ ಎಂಥದ್ದು, ರಾಜಕೀಯ, ಆರ್ಥಿಕ, ಸಾಮಾಜಿಕ ಮತ್ತು ಪ್ರತಿಯೊಬ್ಬರ ಸ್ಟೇಟಸ್ಸು ಎಲ್ಲರನ್ನ ಸಮಾನವಾಗಿರಿದೆ, ಅದರ ತಕ್ಕಂತೆ ನಡಿಬೇಕು. ಆ ಒಂದು ಶಪಥವನ್ನು ಇವರು ಸಾಷ್ಟಾಂಗ ನಮಸ್ಕಾರ ಮಾಡಿ ಪಾರ್ಲಿಮೆಂಟ್ದೊಳಗೆ ಹೋಗೋಕ್ಕಿಂತ ಮೊದಲು ತಗೊಂಡಿದ್ದಾರೆ. ಅದನ್ನು ಮತ್ತೊಮ್ಮೆ ಅವರು ನೆನಪು ಮಾಡಿಕೊಂಡು ತಮ್ಮ ಜೀವನ ಉದ್ಧಾರ ಮಾಡಬೇಕು. ದಯವಿಟ್ಟು ಈ ದೇಶ ಒಂದು ಉತ್ಕೃಷ್ಟ ದೇಶ ಇದೆ, ಯಾವುದೇ ವ್ಯಕ್ತಿ ಎಷ್ಟೇ ದೊಡ್ಡವಾಗಿರಲಿ ಅದಕ್ಕಿಂತಲೂ ದೊಡ್ಡದಿದೆ. ಅದರ ಒಂದು ಸಾಂವಿಧಾನಿಕ ವ್ಯವಸ್ಥೆಗೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಯಾವುದೇ ರೀತಿ ಏನೋ ಧಕ್ಕೆ ತಂದಿದ್ದಾರೆ, ಅದನ್ನು ಸರಿಪಡಿಸುವಂಥ ಒಂದು ಪಶ್ಚಾತ್ತಾಪದ ತಪಶ್ಚರ್ಯ ಮಾಡಬೇಕು ಅಂತ ನಾನು ಅವ್ರನ್ನ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.